ಹೊರಡೋ ಟೈಮಲ್ಲಿ ಯಾಕೋ ನನ್ನ ಭೀಮಾ ಕೈ ಕೊಟ್ಟವನೆ.
ಕೆಲಸ ಮಾಡು, ತೊಳ್ಳು ಓಲಿ ಇಲ್ಲಿಂದ ಅಲ್ಲಿ ತೊಳ್ಬಿಡು ಸಾಕು.
ಕರ್ನಾಟಕದ ಜನ ಇನ್ನ ರಾಗಿ ಮುದ್ದೆ ತಿಂತಾ ಇದಾರಾ ಇಲ್ಲ ಬರೀ ಬಿಳಿ ಅನ್ನ?
ಹಾಯ್, ನಮಸ್ಕಾರ ಎಲ್ರಿಗೂ. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಷ್ಟು ಬೇಗ ಎಲ್ಲಿ ರೆಡಿ ಆಗಿದ್ದೀನಿ ಅಂತನಾ? ನಾನು ರೆಡಿಯಾಗಿರೋ ಗೆಟಪ್ ನೋಡಿ ಫಸ್ಟ್ ಹೆಂಗೆ ರೆಡಿ ಆಗಿದ್ದೀನಿ ಅಂತ. ಮೇಲೆ ಕುರ್ತಾ, ಕೆಳಗಡೆ ಹಾಕೊಂಡಿದ್ದೀನಿ ಜೀನ್ಸ್ ಪ್ಯಾಂಟ್. ಹಿಂಗೆಲ್ಲ ಹಾಕೊಂಡು ಏನಕ್ಕೆ ಗೊತ್ತಾ ಹೋಗೋದು?
ಅಲ್ಲ, ಹೆಣ್ಮಗು ತರ ಹಣೆಗೆ ಬೇರೆ ಇಟ್ಕೊಂಡ್ಬಿಟ್ಟಿದ್ದಾಳೆ ಇವತ್ತು.
ಥರ ಈ ಕಡೆ biker ಗೆಟಪ್ಪು ಅಲ್ಲ, ಈ ಕಡೆ ಟ್ರೆಡಿಷ್ನಲ್ ಗೆಟಪ್ಪು ಅಲ್ಲ, ಆ ಥರ ರೆಡಿ ಆಗಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಹೇಳಿ ಇವತ್ತು?
ಈಶಾ.
ಸೆಕೆಂಡ್ ಟೈಮ್ ಇವತ್ತು ಈಶಾ ಚಿಕ್ಕಬಳ್ಳಾಪುರ. ಏನಕ್ಕೆ ಸ್ಪೆಷಲ್ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಇವತ್ತು ಸದ್ಗುರು ಅವರು ಬರ್ತಾ ಇದ್ದಾರೆ. ಸೊ ಅದಕ್ಕೆ ಮತ್ತೊಮ್ಮೆ ಇನ್ವೈಟ್ ಮಾಡಿದ್ದಾರೆ. ಇವತ್ತು ಸಂಕ್ರಾಂತಿ ಹಬ್ಬನ ಅಲ್ಲೇ ಆಚರಿಸೋಣ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾವು ಆಚರಿಸೋಣ ಅಂತ ಹೇಳ್ಬಿಟ್ಟು ನಾನು ಅಮ್ಮ ಇವತ್ತು ಭೀಮನ್ ಜೊತೆ ಹೋಗ್ತಾ ಇದ್ದೀವಿ. ಅದೇ ಮ್ಯಾಟರು. ಲಾಸ್ಟ್ ಟೈಮು ಬಸ್ಸಲ್ಲಿ ಹೋಗಿದ್ವಿ, ಬಟ್ ಈ ಸತಿ ನಾವು ಬೈಕಲ್ಲಿ ಹೋಗ್ತಾ ಇದೀವಿ. ಅಪ್ಪ ಈ ಸತಿ ಬರ್ತಿಲ್ಲ, ನಾನು ಅಮ್ಮ ಇಬ್ರು ಬೈಕಲ್ಲಿ ಹೋಗ್ತಾ ಇದೀವಿ.
ನಮ್ಮಲ್ಲಿ ಈ ಸಲ ಹಬ್ಬ ಇಲ್ಲ, ಹಾಗಾಗಿ ಅಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ. ನೀವು ಬನ್ನಿ, ತೋರಿಸ್ತೀವಿ.
ಸೊ ಇವತ್ತು ಸದ್ಗುರು ಅವ್ರು ಸಿಗ್ತಾರಲ್ವಾ, ಸೊ ನೋಡೋಣ ಬನ್ನಿ. ತುಂಬ ಜನ ಅವ್ರನ್ನ ಮೀಟ್ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಬಟ್ ನಮ್ಗೆ ಇವಾಗ ಇನ್ಫ್ಲೂಯೆನ್ಸರ್ಸ್ಗೆ ಸ್ಪೆಷಲ್ ಇನ್ವೈಟ್ ಬಂದಿರೋದು ನಮ್ಮ ಲಕ್ ಅಂತ ಹೇಳ್ಬೋದು. ಸೊ ಲಾಸ್ಟ್ ಟೈಮ್ ಕೂಡ ಒಂದು ಗ್ರಾಮೋತ್ಸವ ಅನ್ನೋ ಇವೆಂಟಿಗೆ ಹೋಗಿದ್ವಿ, ಬಟ್ ಈ ಸತಿ ಸದ್ಗುರು ಬರ್ತಾ ಇದ್ದಾರೆ. ಇವತ್ತು ಮಹಾತ್ರಿಶೂಲ ಇನಾಗ್ರೇಷನ್ ಕೂಡ ಇದೆ ಈಶಾದಲ್ಲಿ. ಸೊ ಬನ್ನಿ ಹೋಗೋಣ. ಜಾತ್ರೆ ಎಲ್ಲ ನಡೀತಿದೆ, ಸೆಲೆಬ್ರಿಟೀಸ್ ಎಲ್ಲ ಬರ್ತಾರೆ, ಬನ್ನಿ ತೋರಿಸ್ತೀನಿ.
ಬಸ್ಸಲ್ಲೂ ಬರ್ತಾ ಇದ್ದಾರೆ,
ಬಸ್ಸಲ್ಲೂ ಬರ್ತಾ ಇದ್ದಾರೆ, ನಾವು ಬೈಕಲ್ಲಿ ಹೋಗ್ತಾ ಇದೀವಿ ಅಷ್ಟೇ. ಹೊರಡೋ ಟೈಮಲ್ಲಿ ಯಾಕೋ ನನ್ನ ಭೀಮಾ ಕೈ ಕೊಟ್ಟವನೆ, ಸ್ಟಾರ್ಟ್ ಆಗ್ತಿಲ್ಲ ಗಾಡಿ. ಏನು ಮಾಡಿದ್ರು ಸ್ಟಾರ್ಟ್ ಆಗ್ತಾಯಿಲ್ಲ, ಏನಾಯ್ತೋ ಗೊತ್ತಿಲ್ಲಲ್ಲ.
ಲೈಟ್ ಹಾಕೋಣ, ಪಾರ್ಕಿಂಗ್ ಹಾಕೋಣ.
ಅಲ್ಲ, ಅಲ್ಲಿ ಇದು ಒತ್ತಿ ಇದು ಬರಲ್ಲ, ಸೆಲ್ಫು ಸೌಂಡ್ ಬರ್ತಾ ಇದೆ. ನ್ಯೂಟ್ಲಲ್ಲಿದೆ ಇದು ಇದು ಹಾಂ ಸೌಂಡು. ಸೊ ಇವಾಗ RSAಗೆ ಮಾಡ್ಕೊಂಡಿರ್ತೀವಲ್ಲ ಯಾವಾಗೂ ಬ್ಯಾಕಪ್ಪಲ್ಲಿ. ಸೊ 36,000 ಓಡಿದೆ, ಬ್ಯಾಟ್ರಿನೇ ಚೇಂಜ್ ಮಾಡಿಲ್ಲ. ಸೊ ಬ್ಯಾಟ್ರಿ ಹೋಗಿದೆ ಇವಾಗ. ಅದು ಮಾಮೂಲಿ ಚಾರ್ಜ್ ಮಾಡ್ತಿದ್ರು, ಬಟ್ ಇವಾಗ ಬ್ಯಾಟ್ರಿ ಕಂಪ್ಲೀಟಾಗಿ ಚೇಂಜ್ ಮಾಡಬೇಕಾಗಿರೋ ಪರಿಸ್ಥಿತಿ. ಯಾಕೋ ಭೀಮಾ ಇವತ್ತು ಮುನ್ಸ್ಕೊಂಡು ಒಂದು 15 ದಿನದಿಂದ ಎತ್ತಿಲ್ಲ ಅಂದ್ಬಿಟ್ಟು ಇವಾಗ ಬಂದಿದ್ದಾರೆ, ಮಾಡ್ತಾಯಿದ್ದಾರೆ. ಹ್ಞೂ ಅಂಕಲ್, ನೀವು ಹಾಕಿ ಬ್ಯಾಟ್ರಿ ಸ್ವಲ್ಪ ಅದಕ್ಕೆ ಸ್ವಲ್ಪ.
ನಾನು ನೋಡ್ಕೊಂಡು ನನ್ನ ಹೆಂಡತಿ ಕರ್ಕೊ ಹೋಯ್ತಾ ಇದ್ದಪ್ಪ.
ಹ್ಞೂ.
ನೀನಾ ಇದನ್ನು ಎತ್ತುತ್ತೀಯ ನೋಡೋದ?
ಇಲ್ಲ, ಸ್ವಲ್ಪ ಕೆಪಾಸಿಟಿ ಕಾಲು ಲೇಟ್ ಆಗಿದೆ, ಪರವಾಗಿಲ್ಲ.
ಆಯ್ತು, ಆಯ್ತು, ನೀನು ಕೊಡ್ತೀನಿ. ಇಲ್ಲಿಂದ ಇಲ್ಲಿಗೆ.
ಓಡ್ತಲ್ಲ ನಮ್ಮ ಗಾಡಿ ನಾನು.
ಓಡಿಸಿ ನೀವು, ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ, ಹಾಕ್ತೀನಿ ಯೂಟ್ಯೂಬಲ್ಲಿ.
ಪರವಾಗಿಲ್ಲ. ಅಯ್ಯೋ ಹಾಕಮ್ಮ, ಎಂಥ ಗಾಡಿಗಳನ್ನೇ ಓಡಿಸ್ತೀನಿ.
ಅಬ್ಬಾ.
RS ಅಂತ ಗಾಡಿನ ಓಡಿಸ್ತೀನಿ ನಾನು.
RXಗೂ ಇದಕ್ಕೂ ವ್ಯತ್ಯಾಸ ಇಲ್ವಾ?
ಓಡಿಸ್ತೀನಮ್ಮ. ಅಯ್ಯೋ ಏನಮ್ಮ ನೀನು ವೆಯ್ಟ್ ಇದೆ ಸ್ವಲ್ಪ, ಆದರೂ ಒಂದೊಂದು ಕಾಲು ಲೇಟ್ ಐತಿಲ್ಲ ಸ್ವಲ್ಪ, ಆದರೂ
ಎಷ್ಟು ಭಾರ ಅನ್ನೋದು. ನೀನು ಒಂದು ಕೆಲಸ ಮಾಡು, ತೊಳ್ಳು ಓಲಿ ಇಲ್ಲಿಂದ ಅಲ್ಲಿ ತೊಳ್ಬಿಡು ಸಾಕು ಬರೋದು.
ಕೇಳ್ತೀನಿ ನಾನು.
ತೊಳ್ಬಿಡು ಗೊತ್ತಾಯ್ತದೆ.
ಸೊ ಅದಕ್ಕೇನೆ RS ಯಾವಾಗಲೂ ಮಾಡಿಸ್ಕೋಬೇಕು ಅಂತ ಹೇಳೋದು. ಅವರು ಟಕ್ ಅಂತ ಬಂದ್ರೆ ಆ ಗಾಡಿನ ರೆಡಿ ಮಾಡ್ಕೊಡ್ತಾರೆ. ಸೊ ಜಂಪ್ ಸ್ಟಾರ್ಟ್ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ, ಸರಿಯಾಗಿದೆ ಇವಾಗ. ಸೊ ಬಂದರು, ಚೆಕ್ ಮಾಡಿದ್ರು, ಸ್ವಲ್ಪ ಬ್ಯಾಟ್ರಿನ ಹೇಳಿದ 36,000 ಕಿಲೋಮೀಟರ್ ಓಡಿಸಿರೋದು ಬ್ಯಾಟ್ರಿ ಹೋಗಿದೆ. ಸೊ ಅದಕ್ಕೆ ಜಂಪ್ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ನನಗೂ ಟೈಮ್ ಆಯಿತು, ಹೊರಡಬೇಕಾಗಿದೆ, 2 ಅವರ್ ಲೇಟ್ ಆಗಿದೆ ಇವಾಗ. ಸೊ ನಾನು ಭೀಮಾ ರೆಡಿಯಾಗಿದ್ದಾನೆ, ಭೀಮಾಗೆ ಕೋಪ ಬಂದಿದೆ, ಅದಕ್ಕೆ ಹಿಂಗೆಲ್ಲ ಮಾಡ್ತಾವನೆ ಅವನು ಅಂತ. ಅಲ್ಲೋನ ಹುಳ ನಡಿ ಹೋಗೋಣ.
ಅವನಿಗೆ ಮೇಕಪ್ ಮಾಡಿ ಫ್ರೆಶ್ ಹೊಟ್ಟಾಯ್ತು, ಮೇಕಪ್ಪೇ ಹೊಟ್ಟೋಯ್ತು.
ಅಬ್ಬಾ ನಡಿ ಆಯ್ತು, ಬಾಕ್ಸ್ ಹಾಕೋ ನಡಿ, ಹೊರಡ ಹೊರಡ ನೋಡ.
ನಿಂತು
ಭೀಮನ ಫಸ್ಟ್ ಟೈಮ್ ಚಿಕ್ಕಬಳ್ಳಾಪುರ ಈಶಾಗೆ ಭೀಮಂದು ಫಸ್ಟ್ ಟೈಮ್. ಅಯ್ಯೋ ಫೈನಲಿ ಹೆಂಗಿತ್ತು ರೈಡು?
ಚೆನ್ನಾಗಿತ್ತು, ಫಾಸ್ಟಾಗಿ ಬಂದ್ವಿ, ಟ್ರಾಫಿಕ್ ಇಲ್ಲ, ಕೂಲಾಗಿತ್ತು, ಕೂಲಾಗಿದೆ ಮೇಯ್ನು.
ಕ್ಲೈಮೇಟ್ ಕೂಲ್ ಆಗಿದೆ.
ಚೆನ್ನಾಗಿ.
ಎಸ್ ಹೋಗೋಣ.
ಎಸ್,
ಹ್ಯಾಂಡಲ್ ಲಾಕ್ ಹಾಕಿಲ್ಲಲ್ಲ, ಹ್ಯಾಂಡಲ್ ಲಾಕ್ ಹಾಕಿಲ್ಲ, ವೆಯ್ಟ್. ಅಲ್ಲಿ ನೋಡಿ ನಮ್ಮಮ್ಮ ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ, ಬಂದ ತಕ್ಷಣ ಚೆನ್ನಾಗಿ ತಿಂತಾನೆ.
ಆಹಾರ
ಅಲ್ಲ ನನ್ನ ಜೊತೆ ರೈಡ್ ಬಂದಿದ್ಯಾ ಜುಮ್ ಅಂತ.
ಅವರೇ ಕರ್ಕೊಂಬಂದು ಸ್ವಲ್ಪ ಎನರ್ಜಿ ತಗೊಳ್ಳಿ ಅಂತ ಹೇಳಿರೋದು. ಜುಮ್ ಅಂತ ಬರೋದಕ್ಕೆ ಇವಾಗ ನನಗೆ ಶಕ್ತಿ ಬೇಕಲ್ವಾ, ಅವ್ರು ಎನರ್ಜಿ ಕೊಡ್ತಾ ಇದ್ದಾರೆ ಇವಾಗ. ಬೂಸ್ಟ್ ತಗೊಳ್ಬೇಕು, ಪ್ರಸಾದಮ್ನ ಯಾರ ಬೇಡ ಅಂತಾರ
ಓಕೆ, ಸೊ ಅನ್ನ ರಸ ಇದು ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ಆ್ಯಕ್ಚುಲಿ ಒಳಗಡೆ ಕುತ್ಕೊಂಡು ತಿಂದಿದ್ವಿ, ಈ ಸತಿ ಕ್ರೌಡ್ ಅಂತ ಹೇಳಿ ಆಚೆ ಕಡೆನೇ ಟೆಂಟ್ ಸೆಟಪ್ ಮಾಡಿಬಿಟ್ಟಿದ್ದಾರೆ. ಯಾ ಲಾಸ್ಟ್ ಟೈಮ್ ನಾವು ಬಂದಾಗ ಗ್ರಾಮೋತ್ಸವಂಗೆ ಖಾಲಿ ಹೊಡಿತಿತ್ತು. ಇವತ್ತು ಹಬ್ಬ ಅಂತ ಸ್ಪೆಷಲಿ ರಶ್ಶು ಫುಲ್ ಜಾಸ್ತಿ ಆಗ್ಬಿಟ್ಟಿದೆ. ಎನಿವೇಸ್ ಹೋಗದಾ? ಲಾಸ್ಟ್ ಟೈಮು ನಮ್ಮಮ್ಮ ಆ್ಯಕ್ಚುಲಿ ದರ್ಶನ ಮಾಡಲಿಲ್ಲ ಒಳಗೆ, ನಮಗೆ ಈಗ ಸ್ಪೆಷಲ್ ದರ್ಶನ ಅದೇ, ಹೋಗೋಣ. ಇವತ್ತು ಹಬ್ಬಕ್ಕೆ ದರ್ಶನಕ್ಕೆ ಅಲ್ಲಿಂದ ಇಲ್ಲಿ ತನಕ ಲೈನು, ಫುಲ್ ಲೈನು. ಶಿವಪ್ಪ ನೀನು ನೋಡಕ್ಕೆ ಇಷ್ಟೊಂದು ಲೈನಾ? ಅಲ್ಲೋಡಲ್ಲಿ ಅಲ್ಲಿಂದ ಲೈನ್ ಐತೆ. ಇವತ್ತು ಮಹಾಶೂಲ ಏನು ಇನಾಗ್ರೇಷನ್ ಇದೆಯಲ್ಲ, ಈ ತ್ರಿಶೂಲನೇ ಲಂಚ್ ಮಾಡ್ತಿರೋದು, I mean inauguration ಮಾಡ್ತಿರೋದು. ಸೊ ಇದು ಎಕ್ಸಾಕ್ಟ್ಲಿ ನಿಮಗೆ ನಾಗ ದೇವಸ್ಥಾನ ಏನಿದೆ ಅದ್ರ ಆಪೋಸಿಟಲ್ಲೇ ಲಂಚ್ ಮಾಡ್ತಾ ಇರೋದು ನೋಡಿ. ಇದೆ ಮಹಾಶೂಲ ಅಂತ ಏನು ಕರೀತಾರೆ. ಇನ್ನೂ ಇನಾಗ್ರೇಷನ್ ಆಗಲಿಲ್ಲ, ಬಟ್ ಇದೇನೆ ಟೋಟಲ್ ಆಗಿ ಇವತ್ತು ಇಲ್ಲೇ ಪೂಜೆ ನಡೆಯೋದು ಆಮೇಲೆ. ಸೊ ಇಲ್ಲೇ ಬರೋದಿಲ್ಲ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್, ಅದಕ್ಕೇನೆ ಕಬ್ಬೆಲ್ಲ ಇಟ್ಟಿದ್ದಾರೆ, ತೋರಣ ಥರ ಎಲ್ಲ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ. ಪಾಪ ಇದನ್ನ ಯಾರೂ ಮಾತಾಡಿಸ್ತಿಲ್ಲ ಅಂತ ಅದಕ್ಕೆ ಸುಮ್ಮನೆ ಕೂತಿದ್ದಾನೆ.
ಹೇಳು. ಹಾಯ್, ನಾನು ಮಾತಾಡಿಸ್ತೀನಿ. ಹಾಯ್,
ಎಲ್ಲ ಆ ಕಡೆನೇ ಹೋಯ್ತಾರೆ, ಇದು ಪಾಪ ಸುಮ್ಮನೆ ಕುಂತೈತೆ. ಏನಿದು ಕ್ರಾಕೇಜ್ ಕಾಂಕ್ರೀಜ್ ಗುಜರಾತ್ದಂತಿದು ಹಸು.
ಏನು ಬೇಜಾರು? ಬೇಜಾರು ಮಾಡ್ಕೋಬೇಡ.
ಹೇಳು ನಿನ್ ತೊಂದ್ರೆ
ಗುಂಬಿಟ್ಟದು
ಏನು ಇಲ್ಲ, ಆರಾಮಾಗಿರು.
ಕಿವಿ ತುತ್ತು ನೋಡಿ ಹೆಂಗ್ ಮಾಡಿದಾರಲ್ಲಿ.
ಹಾ, ಏನು ಹೇಳು, ಹೇಗಿದೀಯ?
ಆಕ್ಚುಲಿ ಜಾತ್ರೆ ನಡೀತಿದೆ ಅಂತ ಹೇಳಿದ್ರು. ಸೊ ಜಾತ್ರೆ ಅಂದ್ರೆ ಎಲ್ಲ ಹಳ್ಳಿ ಸೊಬಗು ಲಾಸ್ಟ್ ಟೈಮ್ ತರ.
ಬೇಡ,
ಫುಲ್ ತಿಂಡಿ ಇಷ್ಟಲ್ಲು. ಪಾನಿಪುರಿ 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 ಚೆನ್ನಾಗಿ ಉಂಡಲ್ಲ, ಇನ್ನೇನು ತಿಂದ್ಯಾ?
ಪ್ರಸಾದಮೇ ಹೊಟ್ಟೆ ತುಂಬಿದೆ, ಸುಮ್ಮನೆ ಇರು.
ಹಾ,
ಏನು ಎರಡೆರಡು ತಟ್ಟೆ ತಿಂದಂಗೆ ಹೇಳ್ತೀಯ ನೀನು ಮಾತ್ರ.
ನಂಬಿಡ್ಬೇಕು ಯಾರಾದ್ರು
ನಾನು ನಿಧಾನಕ್ಕೆ ತಿಂತೀನಿ ಅಷ್ಟೇ, ಆಯ್ತಾ?
ಅಷ್ಟೇ
ನೀವು ಕೊಟ್ಟಿದ್ರೆ ಗಬ ಗಬ ತಿನ್ಬಿಡ್ತೀರಾ, ನಾವು ಜೀರ್ಣ ಮಾಡ್ಕೋತೀವಿ ನಿಧಾನಕ್ಕೆ.
ಅಷ್ಟೇ. ನಾವು
ಆರಾಮಾಗಿ ತಿಂದು.
ಫುಡ್ ಸ್ಟಾಲ್ಸು ನೋಡ, ನೀನು ಆಡ್ತೀಯಾ? ಮಕ್ಳಿಗೆ ಕಾಲು ಕಟ್ಬಿಟ್ಟು ಹೊಡೋದು, ಜೋಡಿ ಜೋಡಿ ಮಾಡ್ಕೊಂಡು.
ನಾನಿನ್ನ ಮಗು ಅನ್ಕೊಂಡಿದ್ಯಾ? ಹಾಫ್ ಸೆಂಚುರಿ ದಾಟಿದ್ದೀನಿ.
ಸೊ ಗೇಮ್ಸ್ ಆಡಿಸ್ತಾವ್ರಿ ಈ ಕಡೆ. ಹಾ, ಏನೇನೋ ಆಡಿದ್ದಾರೆ. ನಾವು ಇನ್ಫ್ಲೂಯೆನ್ಸರ್ಸ್ ಇವತ್ತು ಲೇಟಾಗಿ ಬಂದ್ವಿ. ಒಂದ್ ಬ್ಯಾಚ್ ಎಲ್ಲ ಆಟ ಆಡ್ಕೊಂಡು ಹೋಗಿರ್ಬೇಕು. ಅಮ್ಮ ನೀನು ಕುತ್ಕೊಂಡಿ ಅಮ್ಮ ಅದ್ರಲ್ಲಿ?
ಆಸೆ
ಹಾಸೇನಾ?
ಆದ್ರೆ ದೊಡ್ಡವರು.
ನಿಂದು ಒಂದ್ ಕುಂಡಿನೂ ಇಳಿಸಲ್ಲ ಅದ್ರಲ್ಲಿ.
ಯೋಗೇಶ್ವರ ಮಹಾದೇವ ಮಹೇಶ್ವರ. ಎಲ್ಲರಿಗೂ ನಮಸ್ಕಾರ. ಅರ್ಧ ಜನನೇ ಹೇಳ್ತಾ ಇದ್ದಾರೆ.
ನಮ್ಮ ಈ ಕಾರ್ಯಕ್ರಮ ಆರಂಭಿಸೋಕ್ ಮುಂಚೆ ನಮ್ಮ ರೈತರು ಈ ವರ್ಷದ ಮೊದಲ ಫಸಲು ತಗೊಂಡ್ಬಂದಿದ್ದಾರೆ. ಕರ್ನಾಟಕದ ಜನ ಇನ್ನ ರಾಗಿ ಮುದ್ದೆ ತಿಂತಾ ಇದಾರಾ ಇಲ್ಲ ಬರೀ ಬಿಳಿ ಅನ್ನ ಮಾಡ್ಬೇಕು? ನಿಮ್ಮ ಆರೋಗ್ಯಕ್ಕೆ, ರೈತರ ಅಭಿವೃದ್ಧಿಗೆ ಸ್ವಲ್ಪ ರಾಗಿ ಊಟ ಮಾಡ್ಬೇಕು ನೀವು. ಏನು ಸತ್ಯ ಶಬ್ದನೇ ಇಲ್ಲ.
ಗಂಗಾಧರ ಗಜ ಚರ್ಮ ಭರತರ, ಗಂಗಾಧರ ಗಜ ಚರ್ಮ ಭರತರ, ಗಂಗಾಧರ ಗಜ ಚರ್ಮ ಭರತರ, ಗಂಗಾಧರ ಗಜ ಚರ್ಮ ಭರತರ, ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
Witnessing an individual human in union with the cosmos, they called him a yogi, as he was the first one, the Adi Yogi.
Sadhguru ಅವ್ರನ್ನ ನೋಡ್ದ?
ತುಂಬಾ ಖುಷಿ ಆಯ್ತು. ಅದಕ್ಕಿಂತ ಇನ್ನೇನ್ ಬೇಕಾಗಿತ್ತು? ಅವ್ರು ನೋಡ್ಬೇಕು ಅಂತ ಫಸ್ಟ್ ಟೈಮ್ ಅಂದ್ರೆ ಸಿಕ್ಕಿರ್ಲಿಲ್ಲ.
ಹೌದು,
ಸೆಕೆಂಡ್ ಟೈಮ್ ಒಂಥರ ಗೋಲ್ಡನ್ ಲಕ್ ಅಂತಾರಲ್ಲ, ಆ ತರ ಚಿನ್ನ ಸಿಕ್ದಂಗೆ ಸಖತ್ತಾಗಿತ್ತು.
ಒಂಥರ ಅವ್ರ ಸ್ಪೀಚ್ ತುಂಬಾ ಚೆನ್ನಾಗಿತ್ತು ಕೇಳೋದಿಕ್ಕೆ.
ಸಾಂಗ್ ಆಡಿದ್ರು, ಡ್ಯಾನ್ಸ್ ಮಾಡಿದ್ರು, ದರ್ಶನ ಅಂತೂ ಸೂಪರ್ ಆಗೈತಿ.
ಎಲ್ಲ ಚೆನ್ನಾಗಿತ್ತು. ಒಳ್ಳೆ ಎಕ್ಸ್ಪೀರಿಯನ್ಸ್ ಇವತ್ತು.
ಹೋಲ್ ಡೇ ತುಂಬಾ ಚೆನ್ನಾಗಿತ್ತು.
ಹಾ,
ಹೇಳ್ಬೇಕಂದ್ರೆ ಹಬ್ಬನ ಈ ರೀತಿ ನಾವೆಲ್ಲ ಮಾಡ್ಬೋದು ಅನ್ನೋದನ್ನು ತೋರಿಸಿದ್ದಾರೆ. ಚೆನ್ನಾಗಿತ್ತಮ್ಮ.
ಚೆನ್ನಾಗಿತ್ತು, ಎಂಜಾಯ್ ಮಾಡಿದೀವಿ. ಸೊ ಮಕರ ಸಂಕ್ರಾಂತಿ ಹಬ್ಬ ಊಟನೂ ಆಯ್ತು.
ಪ್ರಸಾದನೂ ಆಯ್ತು,
ಆಕ್ಚುಲಿ ನಮ್ಗೆ ಎಳ್ಳು ಬೆಲ್ಲನೂ ಕೊಟ್ಟಿದ್ದಾರೆ.
ಎಳ್ಳು ಬೆಲ್ಲನೂ ಕೊಟ್ರು.
ಮುಗಿಸ್ಕೊಂಡು ಇವಾಗ ಮನೆ ಕಡೆಗೆ ಹೊರಡ್ತಿದೀವಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ.
ವಿಡಿಯೋ ಯಾವಾಗ ನೋಡ್ತಾ ಇದ್ದೀರಾ ಗೊತ್ತಿಲ್ಲ, ಬಟ್ ಇದು ನಡೆದಿದ್ದು ಸಂಕ್ರಾಂತಿ ಹಬ್ಬಕ್ಕೆ. ಬೆಂಗಳೂರಲ್ಲಿರುವಂಥ ಈಶಾದ ಚಿಕ್ಕಬಳ್ಳಾಪುರದಲ್ಲಿ ಇನ್ವಿಟೇಷನ್ ಬಂದಿತ್ತು ಇನ್ಫ್ಲೂಯೆನ್ಸರ್ಗೆ. ಸೊ ಬಂದಿದ್ವಿ, ಇವೆಂಟ್ ಮಾಡಿಕೊಂಡು ಇವಾಗ ಆಮೇಲೆ ಮಹಾಶೂಲ ಅಂತ ತ್ರಿಶೂಲನ ಇವತ್ತು ಇನಾಗ್ರೇಷನ್ ಮಾಡಿದ್ದಾರೆ. ಸೊ ಇನ್ ಮುಂದೆ ನೀವು ಈಶಾಗ್ ಬಂದ್ರೆ ತ್ರಿಶೂಲನೂ ನೋಡ್ಬೋದು. ಸೊ ಚೆನ್ನಾಗಿತ್ತು, ಒಂದೊಳ್ಳೆ ಯೂನಿಕ್ ಎಕ್ಸ್ಪೀರಿಯನ್ಸು, ಹಾಗೆ ಯೂನಿಕ್ ಕಲ್ಚರ್ನ ತಿಳ್ಕೊಳಕ್ ಒಂದು ಅವಕಾಶ ಸಿಕ್ತು. ಸೊ ಯಾ, ಸಿಗೋಣ.
ಆಮೇಲೆ ಏನ್ ಗೊತ್ತಾ ಇನ್ನೊಂದು ವಿಷಯ, ನಾವಿಬ್ರಿಲ್ಲಿದೀವಿ, ಮಕ್ಳನ್ನ ಯಾರು ನೋಡ್ಕೋತಾರೆ ಅಂದ್ರೆ ಅವ್ರ ತಂದೆ ಮನೇಲಿದ್ದಾರೆ, ಸೇಫ್ಟಿ ಆಗಿದ್ದಾರೆ.
ಅಪ್ಪ ಮನೇಲಿ ನೋಡ್ಕೋತಾ ಇದ್ದಾರೆ. ಸೊ ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ ಬೈಕಲ್ಲಿ ಭೀಮನ್ ಜೊತೆ.
ಜಾಲಿ ಜಾಯ್ನ್ ಆಗ್ತೀವಿ.
ಭೀಮಾ ಸರಿ ಹೋಗಿದ್ದಾನೆ, ಏನಾಗಿಲ್ಲ ಬ್ಯಾಟ್ರಿ ಚೇಂಜ್ ಮಾಡಿದ್ಮೇಲೆ. ಸೊ ಸಿಗೋಣ ಇನ್ನೊಂದು ವಿಡಿಯೋಲಿ.
Thank you.
Bye.